ನಮಸ್ಕಾರ ವೀಕ್ಷಕರೇ, Kannada Mahiti Kendraಗೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ನಟ ದರ್ಶನ್ ಹೆಸರಿಗೆ ಆಗಾಗ ತಳುಕಿ ಹಾಕಿಕೊಳ್ಳುವ ಈ pavitra gowda ಯಾರು, ಇವರ ಹಿನ್ನೆಲೆ ಏನು, ಮೊದಲ ಗಂಡ ಯಾರು, ದರ್ಶನ್ ಪರಿಚಯವಾಗಿದ್ದು ಹೇಗೆ, ಎಲ್ಲವನ್ನು ಈ ವಿಡಿಯೋದಲ್ಲಿ ನೋಡೋಣ. ಕುತೂಹಲಕಾರಿಯಾಗಿರುವ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಯಾರು ಈ pavitra gowda? ವೀಕ್ಷಕರೇ, pavitra gowda ಬೆಂಗಳೂರು ಮೂಲದ ನಟಿ ಕಮ್ ಫ್ಯಾಷನ್ ಡಿಸೈನರ್. ಇವರು ಎರಡ್ ಸಾವಿರದ ಹದಿಮೂರರಲ್ಲಿ ರಿಲೀಸ್ ಆದ ಛತ್ರಿಗಳು ಸಾರ್ ಛತ್ರಿಗಳು ಮತ್ತು ಅಗಮ್ಯ ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟರು. ನಂತರ ಸಾರಾ ಗೋವಿಂದ್ ಪುತ್ರ ಅನುಪಮ್ಗೆ ಸಾಗುವ ದಾರಿಯಲ್ಲಿ ಎಂಬ ಚಿತ್ರದಲ್ಲಿ ಜೋಡಿಯಾಗಿದ್ದರು. ಈ ನಡುವೆ ಎರಡ್ ಸಾವಿರದ ಹದಿನಾರರಲ್ಲಿ ತಮಿಳು ಚಿತ್ರರಂಗದಿಂದ ಆಫರ್ ಬಂತು. ಅಲ್ಲಿಗೆ ಹೋಗಿ five four three two one ಎಂಬ ಸಿನಿಮಾದಲ್ಲಿ ನಟಿಸಿದರು. ಬಳಿಕ ಕನ್ನಡ ಚಿತ್ರರಂಗಕ್ಕೆ ವಾಪಸ್ ಬಂದು ಪ್ರೀತಿ ಕಿತಾಬು ಎಂಬ ಸಿನಿಮಾದಲ್ಲಿ ಸಪೋರ್ಟಿಂಗ್ ರೋಲ್ ನಿರ್ವಹಿಸಿದ್ರು. ಆಮೇಲೆ ಬತಾಸ್ ಎಂಬ ಚಿತ್ರ ಒಪ್ಪಿಕೊಂಡ್ರು, ಆದರೆ ಅದು ರಿಲೀಸ್ ಆಗಲಿಲ್ಲ. ಹೀಗೆ ಮಾಡಿದ್ದು ಕೆಲವೇ ಕೆಲವು ಸಿನಿಮಾಗಳಾದರೂ ಯಾವುದು ಕೂಡ Pavitra Gowdaಗೆ ಬ್ರೇಕ್ ಕೊಡಲಿಲ್ಲ. ಇವರು ಹೆಚ್ಚು ಸದ್ದು ಹಾಗೆ ಸುದ್ದಿಯಾಗಿದ್ದು ದರ್ಶನ್ ವಿಚಾರದಲ್ಲಿ. ದರ್ಶನ್ ಪರಿಚಯವಾಗಿದ್ದು ಹೇಗೆ? ದರ್ಶನ್ ಮತ್ತು pavitra gowda ಇಬ್ಬರು ಚಿತ್ರರಂಗದವರು. ಹೀಗಾಗಿ ಪರಿಚಯವಾಗೋಕೆ ಬೇರೆ ಯಾವುದೇ ವೇದಿಕೆ ಬೇಕಾಗಿರಲಿಲ್ಲ. ಎರಡ್ ಸಾವಿರದ ಹದಿನಾಲ್ಕು ಹಾಗೂ ಹದಿನೈದರಲ್ಲಿ ಪರಸ್ಪರ ಹತ್ತಿರವಾದರು. ಅಂದಿನಿಂದಲೇ ಇವರ ಸಂಬಂಧದ ಬಗ್ಗೆ ಮಾತುಗಳು ಶುರುವಾಗಿದ್ದವು. ಇಂತಹ ಟೈಮಿನಲ್ಲಿ ದರ್ಶನ್ ಮತ್ತು ವಿಜಯಲಕ್ಷ್ಮಿ ದಾಂಪತ್ಯವೂ ಕೂಡ ವೈಮನಸ್ಸು ಗಲಾಟೆಗಳಿಂದ ಕೂಡಿತ್ತು. ಆಗಾಗ ಮಾಧ್ಯಮಗಳಲ್ಲಿ ಸುದ್ದಿ ಆಗುತ್ತಿತ್ತು ಅನ್ನೋದು ಗಮನಾರ್ಹ. ಎರಡ್ ಸಾವಿರದ ಹದಿನೇಳರಲ್ಲಿ pavitra gowda ವಿರುದ್ಧ ಆಕ್ರೋಶ. pavitra gowda ಎರಡು ಸಾವಿರದ ಹದಿನೇಳರಲ್ಲಿ ತಮ್ಮ ಫೇಸ್ಬುಕ್ ಮತ್ತು ಟ್ವಿಟರ್ನ ಪ್ರೊಫೈಲ್ ಫೋಟೋನ ಚೇಂಜ್ ಮಾಡಿ ತಾವು ಮತ್ತು ದರ್ಶನ್ ಒಟ್ಟಿಗೆ ಇರೋ ಫೋಟೋನ ಹಾಕಿದ್ರು. ಇದಕ್ಕೆ ದರ್ಶನ್ ಅಭಿಮಾನಿಗಳಿಂದ ಭಾರೀ ಆಕ್ರೋಶ ಕೇಳಿ ಬಂದಿತ್ತು. ಕೊನೆಗೂ ಆ ಫೋಟೋವನ್ನು pavitra gowda ತೆಗಿಬೇಕಾಯಿತು. ಎರಡ್ ಸಾವಿರದ ಇಪ್ಪತ್ತೆರಡು ಸ್ವಂತ ಬಿಸ್ನೆಸ್ಗೆ ಎಂಟ್ರಿ. ಸಿನಿಮಾ ಇಂಡಸ್ಟ್ರಿಯಲ್ಲಿ ಯಶಸ್ಸು ಕಾಣದ pavitra gowda ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರೆಡ್ ಕಾರ್ಪೆಟ್ ಸ್ಟುಡಿಯೋ ಎಂಬ ಫ್ಯಾಷನ್ ಡಿಸೈನ್ ಸ್ಟುಡಿಯೋವನ್ನು ಓಪನ್ ಮಾಡಿದರು. ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿ ಈ ಸ್ಟುಡಿಯೋ ಇದೆ. ನಟಿಯರಿಗೆ ಮದುವೆ ಮತ್ತು ಸಮಾರಂಭಗಳಿಗೆ ಸಾರಿ ಮತ್ತೆ ಡ್ರೆಸ್ನ ಡಿಸೈನ್ ಮಾಡಿ ಕೊಡೋದು ಇವರ ಕೆಲಸ. ಪವಿತ್ರ ಬಗ್ಗೆ ವಿಜಯಲಕ್ಷ್ಮಿ ಹೇಳೋದೇನು? ವೀಕ್ಷಕರೇ, pavitra gowda ಮತ್ತು ದರ್ಶನ್ ಜೊತೆ ಇರೋ ಫೋಟೋಗಳನ್ನು ಶೇರ್ ಮಾಡಿಕೊಂಡ್ರೆ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ದರ್ಶನ್ ಕುರಿತು ಏನಾದರೂ ಬರೆದುಕೊಂಡ್ರೆ ಅಥವಾ ಇವರಿಬ್ಬರು ಜೊತೆಗಿರುವ ಫೋಟೋವನ್ನು ಬೇರೆ ಯಾರಾದರೂ ಹಾಕಿದರೂ ಕೂಡ ವಿಜಯಲಕ್ಷ್ಮಿ ಸಿಟ್ಟಿಗೆದ್ದ ಪ್ರಕರಣಗಳು ಸಾಕಷ್ಟಿವೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ದರ್ಶನ್ ಅವರ ಬರ್ತ್ಡೇ ಸೆಲೆಬ್ರೇಷನ್ ಫೋಟೋವನ್ನ ನಟಿ ಕಂ pavitra gowda ಸ್ನೇಹಿತೆ ಮೇಘಾ ಶೆಟ್ಟಿ ಶೇರ್ ಮಾಡಿಕೊಂಡಿದ್ದರು. ಆಗ ಮೇಘಾ ಶೆಟ್ಟಿ ವಿರುದ್ಧವೇ ಸಿಡಿಮಿಡಿಗೊಂಡಿದ್ರು ವಿಜಯಲಕ್ಷ್ಮಿ. ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ದರ್ಶನ್ ಜೊತೆಗಿನ ವಿಡಿಯೋ ಶೇರ್ ಮಾಡಿದ pavitra gowda ನಮ್ಮ ಸಂಬಂಧಕ್ಕೆ ಹತ್ತು ವರ್ಷಗಳಾಗಿವೆ ಅಂತ ಬರೆದುಕೊಂಡಿದ್ರು. ಆಗ pavitra gowda ವಿರುದ್ಧ ಕೆಂಡಾಮಂಡಲರಾಗಿದ್ದ ವಿಜಯಲಕ್ಷ್ಮಿ ಕಾನೂನು ಕ್ರಮದ ಬಗ್ಗೆ ಎಚ್ಚರಿಕೆ ಕೊಟ್ಟಿದ್ರು. ಎರಡ್ ಸಾವಿರದ ಹದಿನೆಂಟರಲ್ಲಿ ದರ್ಶನ್ ತಾಯಿ ವೀಣಾ ತೂಗುದೀಪ ಮತ್ತು ಸಹೋದರಿ ದಿವ್ಯಾ ಜೊತೆಗಿದ್ದ pavitra gowda ಫೋಟೋಗಳು ವೈರಲ್ ಆಗಿದ್ವು. ಇಂಥ pavitra gowda ಹೆಸರು ಈಗ ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಸಿಲುಕಿಕೊಂಡಿದೆ. pavitra gowda ಮೊದಲ ಗಂಡ ಯಾರು? ಡಿವೋರ್ಸ್ ಕೊಟ್ಟಿದ್ದೇಕೆ ಗೊತ್ತಾ? ವೀಕ್ಷಕರೇ, pavitra gowda ಸಿನಿಮಾ ಇಂಡಸ್ಟ್ರಿಗೆ ಬರೋದಕ್ಕೂ ಮೊದಲೇ ಮದುವೆಯಾಗಿದ್ದರು. ಇವರ ಮೊದಲ ಗಂಡನ ಹೆಸರು ಸಂಜಯ್ ಸಿಂಗ್. ಇಂಥ ಸಂಜಯ್ ಸಿಂಗ್ ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಕಿರಾಣಿ ಅಂಗಡಿ ಒಂದನ್ನ ಇಟ್ಕೊಂಡಿದ್ರು. ಇನ್ನು ಇಬ್ರು ಪ್ರೀತಿಸಿ ಚಿಕ್ಕ ವಯಸ್ಸಿನಲ್ಲಿ ಮದುವೆಯಾಗಿದ್ರು. ಮದುವೆ ಆದಾಗ pavitra gowdaಗೆ ಹದಿನೆಂಟು ವರ್ಷ ಅಂತ ಹೇಳಲಾಗುತ್ತೆ. ಈ ದಂಪತಿಗೆ ಖುಷಿಗೌಡ ಎಂಬ ಮಗಳಿದ್ದಾಳೆ. ಆದ್ರೆ pavitra gowda ಮತ್ತು ಸಂಜಯ್ ಸಿಂಗ್ ದಾಂಪತ್ಯ ಹೆಚ್ಚು ಕಾಲ ಉಳಿಯಲಿಲ್ಲ. ವಿರಸ ಮೂಡಿದ ಹಿನ್ನೆಲೆ ಇಬ್ಬರು ಪರಸ್ಪರ ಡಿವೋರ್ಸ್ ಪಡೆದರು. ಸೊ ವೀಕ್ಷಕರೇ, ಇದಿಷ್ಟು pavitra gowda ಯಾರು, ಇವರ ಹಿನ್ನೆಲೆ ಏನು, ಇವರು ಮೊದಲ ಗಂಡ ಯಾರು, ದರ್ಶನ್ ಪರಿಚಯವಾಗಿದ್ದು ಹೇಗೆ ಅನ್ನೋದನ್ನ ತಿಳಿಸಿಕೊಡುವ ಪ್ರಯತ್ನ. ಇವರಿಬ್ಬರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.